ಸ್ನೇಹಿತರೆ ನಮಸ್ಕಾರ. ಇದಕ್ಕೆ ಸುಮಾರು 1800 ವರ್ಷಗಳ ಒಂದು ದೀರ್ಘಕಾಲದ ಇತಿಹಾಸ ಇದೆ. ಇದು ಸೋಂದೆಯ ಅರಸರ ಕಾಲದಲ್ಲಿ 1670ರ ಇಸ್ವಿನಲ್ಲಿ ಕಟ್ಟಿರುವಂತಹ ಒಂದು ದೀಪಸ್ತಂಭ ಇದು. ಕಲ್ಲಿನಲ್ಲಿ ಮಾಡಿರುವಂತಹ ಒಂದು ಮಂಚ ಇದೆ. ಇದು ಕೂಡ ನಮ್ಮ ಸೋದೆಯ ಅರಸರ ಕಾಲದಲ್ಲಿ ಆಗಿರುವಂತಹ ಮಂಚ ಇದು. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ನಿಂತಿದ್ದೀವಿ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದ ಮುಂದೆ. ಸೊ ಕನ್ನಡಿಗರ ಒಂದು ಇತಿಹಾಸ ಅಂದರೆ ಇಡೀ ಪ್ರಪಂಚದಲ್ಲಿ ಒಂದು ಸರ್ವಶ್ರೇಷ್ಠವಾದ ಇತಿಹಾಸ. ಕನ್ನಡಿಗರು ಮಾಡಿದಷ್ಟು ಒಂದು ಸಾಧನೆಗಳನ್ನ ಇಡೀ ಪ್ರಪಂಚದಲ್ಲಿ ಯಾವ ಒಂದು ಭಾಷಿಕರು ಮಾಡಿಲ್ಲ. ಅಂತ ಒಂದು ವಿಶಿಷ್ಟ ಸಾಧನೆಗಳನ್ನ ಮಾಡಿರುವಂತಹ ಕನ್ನಡಿಗರಿಗೂ ಈ ಒಂದು ಬನವಾಸಿಯ ಮಧುಕೇಶ್ವರ ದೇವಾಲಯಕ್ಕೂ ಒಂದು ತುಂಬಾ ಒಂದು ಒಳ್ಳೆ ನಂಟಿದೆ. ನಾನಿವತ್ತು ಅದ್ರ ಬಗ್ಗೆ ಎಲ್ಲ ಒಂದೊಂದೇ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದಲ್ಲಿ ಏನಿದೆ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಈ ಒಂದು ಬನವಾಸಿಯ ಮಧುಕೇಶ್ವರ ದೇವಸ್ಥಾನ ಇದೆಯಲ್ಲ, ಇದಕ್ಕೆ ಸುಮಾರು 1800 ವರ್ಷಗಳ ಒಂದು ದೀರ್ಘಕಾಲದ ಇತಿಹಾಸ ಇದೆ. ಇನ್ನು karnataka ದಲ್ಲಿರುವಂತಹ ತೀರಾ ಹಳೆಯ ದೇಗುಲಗಳಲ್ಲಿ ಈಗ ನಾವು ಕದಂಬರ ಸಮಕಾಲೀನವಾದ ಒಂದು ದೇಗುಲ ನೋಡೋದಾದ್ರೆ ನಾವು ತಾಳಗುಂದಲ್ಲಿ ಇರುವಂತಹ ಒಂದು ಪ್ರಣವೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ನಮ್ಮ ತಾಳಗುಂದದ ದೇವಸ್ಥಾನ ಸುಮಾರು 2000 ವರ್ಷಗಳ ಹಳೆಯ ದೇವಸ್ಥಾನ. ಇದು ಕೂಡ ಅದರ ಸಮಕಾಲೀನ ದೇವಸ್ಥಾನವೇ. ಇದು ಕೂಡ ಸುಮಾರು 1800 ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನು ಒಳಗೊಂಡಿದೆ. ಇನ್ನು ಈ ಒಂದು ಮಧುಕೇಶ್ವರ ದೇವಸ್ಥಾನ ಏನಿದೆಯೋ ಈ ದೇವಸ್ಥಾನವನ್ನ ಕದಂಬರ ಕಾಲದಲ್ಲಿ ಕಟ್ಟಿದ್ರು. ಅದನ್ನ ಮುಂದಿನ ಕಾಲದಲ್ಲಿ rashtrakuta ರು ಮತ್ತೆ ಕಲ್ಯಾಣದ chalukya ರ ಕಾಲದವರೆಗೂ ಇದು ವಿಸ್ತಾರ ಆಗಿದೆ. ಅಂದ್ರೆ ಇದ್ರ ಗರ್ಭಗುಡಿ ಏನಿದೆ ಆ ಗರ್ಭಗುಡಿಯ ಬಂದು ಭಾಗವನ್ನ ನಮ್ಮ ಕದಂಬರು ನಿರ್ಮಿಸಿದ್ರೆ ಅದ್ರ ನಂತರ ಬಂದು ಸಭಾ ಮಂಟಪ, ನಂದಿ ಮಂಟಪ ಅಥವಾ ನೃತ್ಯ ಮಂಟಪ ಇವುಗಳನ್ನೆಲ್ಲ ಬಂದು rashtrakuta ರು ಮತ್ತು ಕಲ್ಯಾಣದ chalukya ರುಗಳು ನಿರ್ಮಿಸಿರುವಂಥದ್ದು. ಇನ್ನು ಈ ಒಂದು ದೇಗುಲಕ್ಕೆ ನಾನು ಈಗಾಗಲೇ ಹೇಳಿದಂಗೆ 1800 ವರ್ಷಗಳ ದೀರ್ಘ ಇತಿಹಾಸ ಇರೋದಕ್ಕೆ ಮತ್ತೊಂದು ಕುರುಹು ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಇದೊಂದು ದೀಪಸ್ತಂಭ ಇದು. ಇದು ಸೋಂದೆಯ ಅರಸರ ಕಾಲದಲ್ಲಿ 1670ರ ಇಸ್ವಿನಲ್ಲಿ ಕಟ್ಟಿರುವಂತಹ ಒಂದು ದೀಪಸ್ತಂಭ ಇದು. ಸಾಧಾರಣವಾಗಿ ನಾವು ಮರದ ಮಂಚ ನೋಡಿರ್ತೀವಿ. ಈ ಒಂದು ಸ್ಥಳದಲ್ಲಿ ತುಂಬಾನೇ ಒಂದು ಅದ್ಭುತವಾದ ಒಂದು ವಿಷಯ ಇದೆ. ಏನಂದ್ರೆ ಇಲ್ಲಿ ಕಲ್ಲಿನಲ್ಲಿ ಮಾಡಿರುವಂತಹ ಒಂದು ಮಂಚ ಇದೆ. ಇದು ಕೂಡ ನಮ್ಮ ಸೋದೆಯ ಅರಸರ ಕಾಲದಲ್ಲಿ ಆಗಿರುವಂತ ಮಂಚ ಇದು.
ಇನ್ನು ಈ ಸ್ಥಳದ ಮತ್ತೊಂದು ಆಕರ್ಷಣೆ ಏನಂದ್ರೆ ಈ ಒಂದು ಶಿಖರ. ನೀವು ಈ ಶಿಖರವನ್ನ ನೋಡ್ಬೋದು. ಈ ಒಂದು ಶಿಖರ ಏನಿದೆ ಇದು ಕದಂಬರ ಶಿಖರ ಅಂತಾನೆ ಕರೀತಾರೆ ಇದನ್ನ. ಇನ್ನು ಈ ಶಿಖರದ ವಿಶೇಷತೆ ಏನಂದ್ರೆ ಇಲ್ಲಿ ನೀವು ನಾಗರ ಬಂಧವನ್ನ ಕೂಡ ನೋಡ್ಬೋದು. ಆ ನಾಗರ ಬಂಧದ ಸ್ವಲ್ಪ ಕೆಳಗಡೆ ಬಂದ್ರೆ ನೀವು ಕದಂಬರ ಲಾಂಛನವಾದ ಸಿಂಹ ಲಾಂಛನ ಕೂಡ ಇದೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಬಸವಲಿಂಗೇಶ್ವರ ಗುಡಿ ಅಂತ. ಇದ್ರ ವಿಶೇಷತೆ ಏನಂದ್ರೆ ನಾವೀಗಾಗ್ಲೇ ಹೇಳ್ದಂಗೆ ಈ ಒಂದು ಮಧುಕೇಶ್ವರ ದೇವಸ್ಥಾನ ಏನಿದೆ ಇದಕ್ಕೆ ಒಂದು 1800 ವರ್ಷಗಳ ಒಂದು ಸುದೀರ್ಘ ಇತಿಹಾಸ ಇದೆ. ಅದಕ್ಕೆ ಮತ್ತೊಂದು ಕುರುಹು ಅಂದ್ರೆ ಇಲ್ಲಿ ನೀವು ನೋಡ್ತಿರೋ ಈ ಒಂದು ದೇಗುಲ ಬಸವಲಿಂಗೇಶ್ವರ ಅಂತ. ಈ ಬಸವಲಿಂಗೇಶ್ವರ ದೇಗುಲವನ್ನ ಬಂದು ನಮ್ಮ ಕೆಳದಿಯ ಅರಸರು ಕಟ್ಟಿರೋದು. ನಮ್ಮ ತಾಳಿಕೋಟೆ ಅಥವಾ ರಕ್ಕಸ ತಂಗಡಗಿನಲ್ಲಿ ಆದಂತ ಒಂದು ಯುದ್ಧ ಏನಿದೆ ಅದರ ನಂತರ ಸ್ವತಂತ್ರಗೊಂಡಂತ ನಮ್ಮ ಕೆಳದಿಯ ಅರಸರು ಮುಂದೆ ಈ ಭಾಗದಲ್ಲಿ, ಅದರಲ್ಲೂ ಮಲೆನಾಡು ಮತ್ತೆ ಕರಾವಳಿ karnataka ದ ಭಾಗದಲ್ಲಿ ಆಡಳಿತ ಮಾಡಿದ ಒಂದು ಕುರುಹಾಗಿ ಇಲ್ಲಿ ಈ ಒಂದು ಗುಡಿಯನ್ನ ಕೂಡ ಕಟ್ಟಿದ್ದಾರೆ. ಸಾಧಾರಣವಾಗಿ ನೀವು ಇದನ್ನ ನೋಡಿದ್ರೆ ಇದು ಕೆಳದಿಯ ಒಂದು ವಾಸ್ತುಶೈಲಿಯನ್ನು ಹೋಲುತ್ತೆ. ಇದಕ್ಕೆ ಉದಾಹರಣೆಯಾಗಿ ನೀವು ನೋಡ್ಬೋದು, ನಮ್ಮ karnatakasamrajyada ಒಂದು ಇನ್ಫ್ಲೂಯೆನ್ಸ್ ಕೂಡ ಇಲ್ಲಿ ಕಾಣಿಸ್ತಿದೆ. ನೀವು ಆ ಕಡೆ ಈ ಕಡೆ ನೋಡಿದ್ರೆ ಯಾಡಿ ಆಕಾರದ ಒಂದು ಕಂಬಗಳು, ಸಣ್ಣ ಸಣ್ಣ ಕಂಬಗಳು ಕಾಣಿಸ್ತಿದೆ. ಕೆಳಗಡೆ ಬಂದು ನೀವು ನಂದಿ ನೋಡ್ಬೋದು. ಅಂದ್ರೆ ನಮ್ಮ ಕೆಳದಿ ಅರಸರು ಬಂದು ಅವರು ಶೈವ ಮತದ ಒಂದು ಪರಿಪಾಲಕರಾಗಿದ್ರು. ಅದಕ್ಕೆ ನೀವು ಉದಾಹರಣೆ ಕೂಡ ಇಲ್ಲೇ ನೋಡ್ಬೋದು. ಒಂದ್ ಕಡೆ ನಂದಿ, ಮತ್ತೊಂದ್ ಕಡೆ ಬಂದು ಲಿಂಗ ಇದೆ. ಇನ್ನು ಈ ದೇಗುಲದ ಒಳಗಡೆ ನೀವು ನೋಡಿದ್ರೆ ನಿಮ್ಗೆ ಬಸವ ಇರುತ್ತೆ, ಮತ್ತೆ ಬಸವದ ಮುಂದೆ ಹೋದ್ರೆ ನಿಮ್ಗೆ ಲಿಂಗ ಸಿಗತ್ತೆ. ಇದು ಕೆಳದಿಯ ಒಂದು ವಾಸ್ತುಶೈಲಿಯ ವಿನ್ಯಾಸ. ಸೊ ಇದ್ರ ಜೊತೆಗೆ ನೀವು ಇಲ್ಲಿ ಬೇರೆ ಸಾಕಷ್ಟು ಉಬ್ಬು ಶಿಲ್ಪಗಳನ್ನು ಕೂಡ ನೋಡ್ಬೋದು. ಇಲ್ಲಿ ನೋಡಿದ್ರೆ ನಿಮ್ಗೆ ಚತುರ್ಮುಖ ಬ್ರಹ್ಮನ ಒಂದು ಉಬ್ಬು ಶಿಲ್ಪ ಇದೆ. ಹಾಗೆ ಇಲ್ಲಿ ನೋಡಿದ್ರೆ ನೀವು ವಿಷ್ಣು ಅಂದ್ರೆ ಶ್ರೀದೇವಿ ಭೂದೇವಿಯ ಸಹಿತವಾಗಿ ಗರುಡ ಒಂದು ವಾಹನದ ಜೊತೆ ನಿಂತಿರೋ ವಿಷ್ಣು. ಮತ್ತೆ ಈ ಕಡೆ ನೀವು ನೋಡಿದ್ರೆ ಕೃಷ್ಣನ ಒಂದು ಉಬ್ಬು ಶಿಲ್ಪ, ಹಾಗೆ ಇಲ್ಲಿ ಆಂಜನೇಯನ ಉಬ್ಬು ಶಿಲ್ಪ ಕೂಡ ಇದೆ. ಸ್ನೇಹಿತರೆ, ನಾವಿವಾಗ ಭುವನೇಶ್ವರಿ ಮಂಟಪದ ಒಳಗಡೆ ಹೋಗ್ತಾ ಇದ್ದೀವಿ. ಈ ಮಂಟಪದಲ್ಲಿ ಸಾಕಷ್ಟು ಕಂಬಗಳಿದೆ. ಈ ಕಂಬಗಳ ಒಂದು ವಿನ್ಯಾಸವನ್ನ ನೋಡಿದ್ರೆ ಇಲ್ಲಿ ಇವೆಲ್ಲವೂ ಬಂದು ಕಲ್ಯಾಣದ chalukya ರ ಸಂದರ್ಭದಲ್ಲಿ ಕಟ್ಟಿಸಿರುವಂತಹ ಮಂಟಪಗಳು ಅಂತ ನಮ್ಗೆ ಗೊತ್ತಾಗತ್ತೆ. ಇಲ್ಲಿ ಬಂದು ನೀವು ನೋಡ್ಬೋದು, ಈ ಒಂದು ಲೇತ್ ಮಾದರಿಯ ಒಂದು ಕಂಬಗಳಿದೆಯಲ್ಲ, ಈ ಕಂಬಗಳು ನಮ್ಮ ಕಲ್ಯಾಣದ chalukya ರ ಒಂದು ಶೈಲಿ. ಸೊ ಹಾಗಾಗಿ ಇದು ಕಲ್ಯಾಣದ chalukya ರ ಸಂದರ್ಭದಲ್ಲಿ ಈ ಮಂಟಪದ ನಿರ್ಮಾಣ ಆಗಿದೆ ಅಂತ ಕೂಡ ನಾವು ಹೇಳ್ಬೋದು. ಸ್ನೇಹಿತರೆ, ನಾವಿವಾಗ ಇರುವಂತಹ ಸ್ಥಳ ಬಂದು ಮಧುಕೇಶ್ವರ ದೇವಸ್ಥಾನ. ಸೊ ಈ ಒಂದು ದೇವಸ್ಥಾನದ ಪ್ರಮುಖ ಆಕರ್ಷಣೆಗಳು ನೀವು ನೋಡ್ತಿರೋ ಕಂಬಗಳಿವು.
ಈ ಕಂಬಗಳ ಜೊತೆಗೆ ನೀವು ಇಲ್ಲಿ ನಂದಿ ಮಂಟಪವನ್ನ ಕೂಡ ನೋಡ್ಬೋದು. ಈ ನಂದಿ ಮಂಟಪದ ಒಂದು ವಿಶೇಷತೆ ಏನಂದ್ರೆ, ಈ ನಂದಿ ಮಂಟಪದ ಕಣ್ಗಳನ್ನ ನೀವು ಅಂದ್ರೆ ಆ ಒಂದು ನಂದಿಯ ಕಣ್ಗಳನ್ನ ನೀವು ನೋಡಿದ್ರೆ ಒಂದ್ ಕಣ್ಣು ಬೇರೆ ಕಡೆ ದೃಷ್ಟಿ ಹಾಯಿಸ್ತಾರ ನೋಡಿದ್ರೆ ಇನ್ನೊಂದ್ ಕಣ್ಣು ಬೇರೆ ಕಡೆ ಹಾಕ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಇದನ್ನ ಕೆತ್ತಿದಂತ ಶಿಲ್ಪಿ ಯಾರಿದ್ನೋ ಅವನು ನೀವು ಈಗಾಗಲೇ ನೋಡಿದಂತ ಒಂದು ಪಾರ್ವತಿ ಗುಡಿ ಏನಿದೆ ಅದರಲ್ಲಿ ಅಂದ್ರೆ ನಂದಿಯ ಒಂದು ಕಣ್ಣು ಪಾರ್ವತಿಯನ್ನು ನೋಡ್ತಿದ್ರೆ ಮತ್ತೊಂದು ಕಣ್ಣು ಮಧುಕೇಶ್ವರನ ನೋಡೋ ರೀತಿ ಇಲ್ಲಿ ಒಂದು ಅಕ್ಯುರೇಟ್ ಆಗಿ ಕೆತ್ತಿದ್ದಾರೆ.
ಆ ದೇವರ ಹೆಸರು ಮಧುಕೇಶ್ವರ ಅಂತ. ಮಧು ಅಂದರೆ ಜೇನುತುಪ್ಪ, ಜೇನುತುಪ್ಪದ ಬಣ್ಣದಲ್ಲಿದೆ. ಇದರಿಂದ ಇದರ ವ್ಯಾವಹಾರಿಕ ನಾಮ ಮಧುಕೇಶ್ವರ ಅಂತ. ಇನ್ನು ಪುರಾಣೋಕ್ತಿಯಲ್ಲಿ ಮಧು ಮತ್ತು ಕೈಟವ ಇಬ್ಬರು ರಾಕ್ಷಸರನ್ನ ಮಹಾವಿಷ್ಣು ಸಂಹಾರ ಮಾಡಿ ಮಧು ದೈತ್ಯ ಸಂಹಾರ ಮಾಡಿ ಮಧುಕೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿದೆ. ಶಿವಮೊಗ್ಗ ಜಿಲ್ಲೆ ಆನೋಟಿ ಕೋಟಿಪುರದಲ್ಲಿ ಕೈಟವ ದೈತ್ಯ ಸಂಹಾರ ಮಾಡಿ ಕೈಟವೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿದೆ. ವಿಷ್ಣು ಸ್ಥಾಪಿತ ಲಿಂಗ, ಸ್ವಯಂ ಮಹಾವಿಷ್ಣುನೇ ಪ್ರತಿಷ್ಠಾಪನೆ ಮಾಡಿದ್ದು ಅಂತ. ನಿಮಗೆ ತ್ರೇತಾಯುಗ, ದ್ವಾಪರಯುಗ, ಕೃತಯುಗ ಎಲ್ಲ ಗೊತ್ತಿದೆಯಲ್ಲ, ಆ ಯುಗದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಂತ ಮಹಾವಿಷ್ಣು. ಆ ನಂತರ ಗರ್ಭಗುಡಿಯಾಗಿದೆ. ಗರ್ಭಗುಡಿ 2ನೇ ಶತಮಾನದ ಶಾತವಾಹನ ಕಾಲದಲ್ಲಿ ಆಗಿದೆ. ಮೂರು ಲೋಕದ ಕಲ್ಪನೆಯನ್ನು ಒಂದೇ ಮಂಟಪದಲ್ಲಿ ಮಾಡಿದ್ದಾರೆ. ಕೆಳಗೆ ನೋಡಿ ಶೇಷ, ನಾಗ, ಕೂರ್ಮ ಅಷ್ಟದಿಕ್ಕುಗಳನ್ನು ಒಳಗೊಂಡ ಪಾತಾಳ ಲೋಕ ಇದು. ಇಲ್ಲಿ ಸತ್ವ, ರಜ, ತಮ ಅಂತ ಮೂರು ಸ್ಟೆಪ್ಗಳನ್ನು ಮಾಡಿ ಶಿವಪಾರ್ವತಿಯನ್ನಿಟ್ಟು ಕೆಳಗೆ ಶಿವಶರಣರಿಟ್ಟು ಭೂಲೋಕ ಅಂತ ಕಲ್ಪನೆ ಮಾಡಿದ್ದಾರೆ. ಅಲ್ಲಿ ಮೇಲೆ ಕಳಸ ಕಾಣುತ್ತಲ್ವ, ಅದು ಪರಮಾತ್ಮ ಅಂತ ಮಾಡಿಕೊಂಡು ಸುತ್ತಲೂ ಅಷ್ಟದಿಕ್ಪಾಲಕರನ್ನಿಟ್ಟು ಸ್ವರ್ಗಲೋಕ ಅಂತ ಮಾಡಿದ್ದಾರೆ. ಇದೇ ಮೂರು ಲೋಕದ ಕಲ್ಪನೆಯನ್ನು ಒಂದೇ ಮಂಟಪದಲ್ಲಿ ತೋರಿಸಿದ್ದಾರೆ ಅಂತ.
ಸ್ನೇಹಿತರೆ, ಇಷ್ಟೊತ್ತು ನೀವು ಮಧುಕೇಶ್ವರ ಟೆಂಪಲ್ ನೋಡಿದ್ವಿ. ಸುಮಾರು 1800 ವರ್ಷಗಳ ಒಂದು ಇತಿಹಾಸ ಇರುವಂತಹ ಒಂದು ದೇಗುಲ ಇದು. ನೀವೇ ಯೋಚನೆ ಮಾಡಿ, 1800 ವರ್ಷಗಳ ಸತತ ಇತಿಹಾಸವನ್ನು ದಾಖಲೆ ಮಾಡಿದಂತಹ ಕನ್ನಡಿಗರ ಒಂದು ಇತಿಹಾಸ ಎಷ್ಟು ಶ್ರೇಷ್ಠವಾದದ್ದು ಅಂತ ನಿಮ್ಗೆ ಇಲ್ಲಿ ನೋಡಿದ್ರೇ ಗೊತ್ತಾಗತ್ತೆ. ನೀವೇ ಅಕ್ಕಪಕ್ಕದ ಬೇರೆ ಭಾಷಿಕರು ಅಥವಾ ಬೇರೆ ದೇಶಗಳಿರುವಂಥ ಬೇರೆ ಬೇರೆ ಭಾಷೆಯವ್ರ ಜೊತೆ ನೀವು ಹೋಲಿಸ್ಕೊಂಡು ನೋಡಿದ್ರು ಇಷ್ಟೊಂದು ಕುರುಹುಗಳನ್ನು, ನಿಮ್ಮ ಒಂದು ಗತಕಾಲದ ಒಂದು ವೈಭವವನ್ನು, ನಿಮ್ಮ ಗತಕಾಲದ ಒಂದು ಇತಿಹಾಸವನ್ನ ಇಷ್ಟೊಂದು ಮಟ್ಟಿಗೆ ದಾಖಲೆ ಮಾಡಿರೋಂಥದ್ದು ಪ್ರಪಂಚದಲ್ಲಿ ತುಂಬಾ ತುಂಬಾ ಕಡಿಮೆ ಜನಗಳಿರುವಂಥದ್ದು. ಆ ಒಂದು ಜನರನ್ನ ಗುಂಪಿನಲ್ಲಿ ಕನ್ನಡಿಗರು ಯಾವಾಗಲೂ ಮೊದಲನೇ ಸ್ಥಾನದಲ್ಲಿ ನಿಂತಿರ್ತೀವಿ. ಅಷ್ಟೊಂದು ಶ್ರೇಷ್ಠವಾದ ಇತಿಹಾಸ ಕನ್ನಡಿಗರಿಗಿದೆ. ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ಬರೂ ನಮ್ಮ ಇತಿಹಾಸವನ್ನ ತಿಳ್ಕೋಬೇಕು. ನಮ್ಮ ಇತಿಹಾಸದ ಶ್ರೇಷ್ಠತೆಯನ್ನು ಅರ್ಥಕೊಂಡು ಮುಂದಿನ ದಿನಗಳಲ್ಲಿ kannada ಕಟ್ಟುವತ್ತ ಮತ್ತೆ ಕನ್ನಡವನ್ನು ಇನ್ನೂ ಸಾವಿರಾರು ವರ್ಷಗಳ ಕಾಲಕ್ಕೆ ಮುಂದಕ್ಕೆ ತಗೊಂಡೋಗುವಂತ ಒಂದು ಕೆಲಸಗಳನ್ನು ಎಲ್ಲರೂ ಮಾಡೋಣ. ಜೈ karnataka, ಜೈ ಭುವನೇಶ್ವರಿ.